ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ನಾನು ಕದಳಿಯ ವನಕ್ಕೆ ಹೋಗಿ ಅಲ್ಲಿ ನನ್ನ ಸಾಧನೆಯನ್ನ ಮುಂದುವರಿಸುತ್ತೇನೆ ಎಂದು ಬಸವಣ್ಣನವರ ಹಾಗೂ ಅಲ್ಲಮ ಪ್ರಭುದೇವರ ಹಾಗೂ ಅಕ್ಕನಾಗಮ್ಮನವರ ಮುಂದೆ ಹೇಳ್ತಾರೆ. ಬಸವಣ್ಣನವರು ನಾಳೆ ಇದನ್ನ ಅನುಭವ ಮಂಟಪದ ಮುಂದೆ ಹೇಳಿ ಶರಣರಿಗೆ ವಂದಿಸಿ ಹೊರಡುವೆಯಂತೆ ತಾಯಿ ಎಂದು ಹೇಳಿರ್ತಾರೆ. ಇಂದು ಅಕ್ಕ ಮಹಾದೇವಿಯವರು ತಮ್ಮ ಅಪೇಕ್ಷೆಯನ್ನ ಶರಣ ಸಮೂಹದ ಮುಂದೆ ಹೇಳಲಿರುವರು. ಬನ್ನಿ, ಅದು ಹೇಗಾಯಿತೆಂದು ತಿಳಿಯೋಣ. ಅಕ್ಕ ಮಹಾದೇವಿ ನಸುಕಿನಲ್ಲಿಯೇ ಎದ್ದು ಮಿಂದು ಮಡಿಯುಟ್ಟು ದೀರ್ಘಕಾಲದವರೆಗೆ ಪೂಜೆ ಧ್ಯಾನಗಳಲ್ಲಿ ತನ್ಮಯಳಾಗಿದ್ದು ಬೆಳಗಿನ ವೇಳೆಯಲ್ಲಿ ನಡೆಯುವ ಅನುಭವಗೋಷ್ಠಿಗೆ ಹೋಗಲು ಉದ್ಯುಕ್ತಳಾದಳು. ಶರಣ ಬಂಧುಗಳ ಮುಂದೆ ತನ್ನ ನಿರ್ಧಾರವನ್ನ ಪ್ರಚುರಪಡಿಸುವುದು ಆಕೆಯ ಮುಖ್ಯ ಉದ್ದೇಶವಾಗಿದ್ದಿತು. ಉಟ್ಟ ತಿಳಿಗಾವಿಯ ಸೀರೆಯ ಆಚ್ಛಾದನೆಯಲ್ಲಿ ಅಕ್ಕ ಮಹಾದೇವಿ ಪ್ರಸನ್ನ ಮುಖ ಮುದ್ರೆಯನ್ನ ಹೊತ್ತು ಅನುಭವ ಮಂಟಪವನ್ನ ಪ್ರವೇಶಿಸಿದಳು. ಮೊಗದಲ್ಲಿ ಅರಳಿದ ಸಂತೃಪ್ತ ಭಾವ, ಅಂತರ್ಮುಖ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುವ ನಿಶ್ಚಲ ದೃಷ್ಟಿ, ಅಂತರಂಗದ ಪರಿಪಕ್ವತೆಯನ್ನ ತೋರಿಸುವ ತೇಜ ಪುಂಜ, ಕಣ್ಣಾಲಿಗಳು ಇವೆಲ್ಲ ಎರಕ ಹೊಯ್ದು ಮೂರ್ತಿಯಾಗಿ ಅಕ್ಕ ಮಹಾದೇವಿ ಆಗಮಿಸಿದಾಗ ವಾತಾವರಣವು ದೈವೀಮಯವಾಗಿ ಶರಣ ಸಂದೋಹವು ಭಕ್ತಿ ತುಂಬಿದ ಗೌರವವನ್ನ ವ್ಯಕ್ತಪಡಿಸಿತು. ಗೋಷ್ಠಿಯ ಆರಂಭದ ವೇಳೆ ಕಾಲಿಕ್ಕುತ್ತಿದ್ದಂತೆಯೇ ಓಂಕಾರವನ್ನ ಪಂಚಲೋಹದ ಗಂಟೆಯು ನಿನದಿಸಿ ವಾತಾವರಣದಲ್ಲಿ ಪ್ರಣವದ ಝೇಂಕಾರವನ್ನ ತೇಲಿಬಿಟ್ಟಿತ್ತು. ಅದನ್ನ ಶ್ರುತಿಗೊಳಿಸಿಕೊಂಡು ಓಂಕಾರದಿಂದ ಪ್ರಾರ್ಥನೆ ಆರಂಭವಾಯಿತು. ಪ್ರಾರ್ಥನೆಯು ಮುಗಿಯುತ್ತಿದ್ದಂತೆಯೇ ಅಕ್ಕ ಮಹಾದೇವಿ ಸಭೆಗೆ ವಂದಿಸಿ ಹೇಳಿದಳು, ಶರಣ ಬಂಧುಗಳೇ, ಗಂಗೆಯ ಪ್ರವಾಹದೊಡನಾಡಿ ಬೆಟ್ಟ ಗುಡ್ಡಗಳು ಕ್ಷೀಣಿಸುವಂತೆ, ಅಗ್ನಿಯೊಡನಾಡಿ ಕಸಕಾಂಷ್ಟಗಳು ಸುಟ್ಟು ಹೋಗುವಂತೆ, ಜ್ಯೋತಿಯೊಡನಾಡಿ ಕತ್ತಲೆಯು ಕೆಡಹುವಂತೆ, ಜ್ಞಾನಿಯೊಡನಾಡಿದ ಅಜ್ಞಾನಿ ಅರಿವುಳ್ಳ ಶರಣನಾಗುವಂತೆ ತಮ್ಮಂತಹ ಮಹಾನುಭಾವರ ಸಂಘದಲ್ಲಿದ್ದು ನಾನು ಜನನ ಮರಣಗಳ ದ್ವಂದ್ವಾತ್ಮಕ ಭವಚಕ್ರದ ಸುಳಿಯಿಂದ ಪಾರಾದೆ. ಪರಿವರ್ತನೆಗೊಳಿಸುವ ಸಾಮರ್ಥ್ಯವುಳ್ಳ ಈ ದೇವ ಸಾಕ್ಷಾತ್ಕರಿಗಳ ಸಂಪರ್ಕದಿಂದ ಎನ್ನ ತನು ಮನಗಳೆಲ್ಲವೂ ಶುದ್ಧವಾದವು. ಹಲವಾರು ಲೋಪ ದೋಷಗಳನ್ನ ತಿದ್ದಿ ಪುಟಕ್ಕಿಕ್ಕಿ ನನ್ನನ್ನ ಚಲುವಾದ ಆಭರಣವನ್ನಾಗಿ ಗೈದಿರಿ.
ಉಡುತಡಿಯ ಸೀಮಿತ ಸಂಸಾರದ ಕಣಿಯಲ್ಲಿ ದೊರೆತ ಅದಿರನ್ನ ಪರಿಷ್ಕರಿಸಿ ಗುರುಲಿಂಗ ದೇವರು ಚನ್ನದ ಗಟ್ಟಿಯನ್ನಾಗಿ ಮಾಡಿದರು. ಅದು ಅನುಭವ ಮಂಟಪದ ಅಗ್ಗಿಷ್ಟಿಕೆಯಲ್ಲಿ ಪುಟಗೊಂಡು ತಮ್ಮಂತಹ ಪಾರಮಾರ್ಥಿಕ ಸ್ವರ್ಣಕಾರರ ಕೈಯಲ್ಲಿ ಸಿಕ್ಕು ಆಭರಣದ ರೂಪು ತಾಳಿದೆ. ಇನ್ನು ಈ ಆಭರಣವು ಶಿವಾರ್ಪಿತವಾಗಬೇಕಾದದು ಉಚಿತವಲ್ಲವೇ? ಅಂತೆಯೇ ಧರಿಸಿಕೊಳ್ಳಲು ಉತ್ಕಟನಾಗಿಹ ಚನ್ನಮಲ್ಲಿಕಾರ್ಜುನನಿಂದ ಕರೆ ಬಂದಿರುವ ಕಾರಣ ಅನಿವಾರ್ಯವಾಗಿ ತಮ್ಮಿಂದ ಅಗಲಬೇಕಾಗಿದೆ. ಎತ್ತ ಹೋಗುವಿಯಕ್ಕ? ಶರಣರು ಒಕ್ಕೊರಲಿನಿಂದ ಪ್ರಶ್ನಿಸಿದರು. ಸಣ್ಣ ವಾಹಿನಿಯಾಗಿ ಉಗಮಿಸಿ ಹರಿದ ನಾನು ಈ ಮಹಾಸಂಗಮದಲ್ಲಿ ಮಿಲನಗೊಂಡೆ. ಇನ್ನು ನನ್ನ ಬಾಳ ನದಿಯು ಪರಶಿವ ಶರದಿಯಲ್ಲಿ ಸಮಾಗಮಿಸಬೇಕಲ್ಲವೇ? ಈ ಸಮಾಗಮದ ತಾಣವಾಗಿ ಶ್ರೀಗಿರಿಯ ಬಳಿ ಇರುವ ಕದಳಿಯ ಬನದ ಗವಿಯನ್ನ ಆರಿಸಿಕೊಳ್ಳಲು ಸಂಕಲ್ಪಿಸಿರುವೆ. ಇದು ಚನ್ನಮಲ್ಲಿಕಾರ್ಜುನನ ಅಪೇಕ್ಷೆಯೂ ಹೌದು, ಗುರುದೇವರ ಸಲಹೆಯೂ ಆಗಿದೆ. ಈ ವಿಚಾರ ತಿಳಿಯುತ್ತಲೇ ಶರಣರ ಹೃದಯಗಳು ವಿಹಲ್ವಗೊಂಡವು. ಆ ಕಳವಳವನ್ನ ಅನೇಕರು ಮೂಕವಾಗಿ ಅನುಭವಿಸತೊಡಗಿದರು. ಆಗ ಹಡಪದ ಅಪ್ಪಣ್ಣನವರ ಪುಣ್ಯಾಂಗನೆ ಲಿಂಗಮ್ಮ ಹೇಳಿದಳು, ಅಕ್ಕ, ಯಾವ ನನ್ನ ಬಿಟ್ಟು ನಾವಿಲ್ಲವೋ, ಯಾವ ಪರವಸ್ತುವಿನ ಗರ್ಭದಲ್ಲಿ ಇಂಬಿಟಲ್ಪಟ್ಟಿದೆವೆಯೋ, ಯಾರು ಓತಪ್ರೋತವಾಗಿ ಜಗದ ಒಳ ಹೊರಗೆ ತುಂಬಿರುವನು, ಅಂತಹ ಪರಶಿವನನ್ನ ಬೆರೆಯಲು ವಿಶಿಷ್ಟ ತಾಣವೊಂದನ್ನ ಅರಸಿಕೊಂಡು ಹೋಗಬೇಕೇ? ಈ ಶರೀರವೇ ಒಂದು ಕದಳಿಯ ಬನ, ಈ ಬನದಲ್ಲಿರುವ ಹೃದಯವೇ ಕವಿ. ವಾಗ್ಮನಕ್ಕ ಗೋಚರವಾದ ಪರಶಿವನು ನೀನೇ ಹೇಳಿದಂತೆ ಆರು ಭೂತಂಗಳಲ್ಲಿ ಆರಾರು ತತ್ವದಲ್ಲಿ ಪೂರೈಸಿ ಇಪ್ಪಗನನು. ಅವನನ್ನ ಮನದಲ್ಲಿ ಆರೈದು ತಿಳಿದವ ಮುಕ್ತ. ಇಂತಹ ಪರಮನೊಡನೆ ಸಮಾಗಮ ಹೊಂದಲು ಇಲ್ಲಿ ಬರದೆ. ಶರಣರ ಸಂಘವು ಬಹು ಅಮೂಲ್ಯವಾದದು, ಅದನ್ನ ತೊರೆದು ಹೋಗುವುದೇಕೆ? ಲಿಂಗಮ್ಮ ತಾಯಿ, ಶರಣರ ಸಂಘದ ಮಹಿಮೆಯನ್ನ ನಾನು ಅರಿಯನೆ. ಅನುಭವ ಮಂಟಪವೆಂಬ ಈ ಆಧ್ಯಾತ್ಮ ಶಿಲ್ಪ ಕಾರ್ಯಾಗಾರಕ್ಕೆ ಬರದಿದ್ದರೆ ಕಾಡು ಕಲ್ಲಿನಂತೆ ಕಡೆಯಲ್ಪಡದೆ ಉಳಿಯುತ್ತಿದ್ದೆ ನಾನು. ಕದಳಿಗೆ ಹೋಗ ಬಯಸಿರುವ ನಾನು ಹಲವಾರು ಉದ್ದೇಶಗಳನ್ನ ಇರಿಸಿಕೊಂಡಿರುವೆ. ದೇವರನ್ನ ಅರಸಿಕೊಂಡು ಅಪಕ್ವ ಭಾವದಿಂದ ಹೋಗುತ್ತಿಲ್ಲ. ಉಡುತಡಿಯಿಂದ ಕಲ್ಯಾಣದವರೆಗಿನ ಪಯಣ ಸಾಧಕ ಮನೋವೃತ್ತಿಯಲ್ಲಿದ್ದರೆ ಕಲ್ಯಾಣದಿಂದ ಕದಳಿಗೆ ಸಿದ್ಧ ಮನೋವೃತ್ತಿ ಇದೆ. ಆಗ ನಾನು ಗಿಡ ಮರಗಳನ್ನ, ಪಶು ಪಕ್ಷಿಗಳನ್ನ, ಕ್ರಿಮಿ ಕೀಟಗಳನ್ನ, ನದಿ ಬೆಟ್ಟಗಳನ್ನ ಕೇಳುತ್ತಿದ್ದೆ, ನನ್ನ ದೇವನಲ್ಲಿಹೆನು ತೋರಿರಿ ಎಂದು. ಹೀಗೆ ಅರಸುತ್ತಾ ಅಳಲುತ್ತಾ ಬಂದು ಶರಣರ ಸಾನ್ನಿಧ್ಯದಲ್ಲಿ ಇದ್ದು ಅವನ ಸಾಕ್ಷಾತ್ಕಾರವನ್ನ ಪಡೆದುಕೊಂಡು ಪರಿಪೂರ್ಣಳಾದೆ. ಲಿಂಗಾಂಗ ಸಮರಸದಲ್ಲಿ ಸದಾ ಸುಖಿಯಾದ ಕಾರಣ ಅಗಲುವ ಕೂಡುವ ಭಿನ್ನ ಭಾವವಿಲ್ಲ.
ಹಾಗಾದರೆ ಈ ಪಯಣವು ಏತಕ್ಕಾಗಿ ಎಂದರೆ, ಮೊದಲನೆಯದಾಗಿ ಶರದಿಯನ್ನ ಕೂಡುವುದು. ನದಿಯ ಗುರಿಯನ್ನಾದರೂ ಮಾರ್ಗ ಮಧ್ಯದಲ್ಲಿ ಸಿಗುವ ಹೊಲಗಳಿಗೆ ನೀರನ್ನ ಎರೆಯುತ್ತಾ ಹೋಗುವಂತೆ ನಾನು ಸಹ ನಿಂತಲ್ಲಿ ನಿಲ್ಲದೆ ಬಸವ ತತ್ವದ ಅಮೃತ ಜಲವನ್ನ ಜನತೆಗೆ ಎರೆಯುತ್ತಾ ಹೋಗುವ ಅಪೇಕ್ಷೆಯನ್ನ ಇರಿಸಿಕೊಂಡಿರುವೆ. ಬೃಹತ್ತಾದ ಸಮಾಜದಲ್ಲಿ ಧರ್ಮದ ಕಡೆಗೆ ಕಣ್ಣೆತ್ತಿ ನೋಡದ ನಾಸ್ತಿಕರು, ಅಪೇಕ್ಷೆ ಇದ್ದು ಅವಕಾಶವಿಲ್ಲದ ಶೋಷಿತರು ಅಸಂಖ್ಯಾತರಾಗಿರುವುದರಿಂದ ಅಂಥವರ ಹೃದಯಕ್ಕೆ ಧರ್ಮ ಜಲವನ್ನ ಧಾರೈಸಲಿಚ್ಛಿಸಿರುವೆ. ಎರಡನೇದಾಗಿ ಹಸಿವು ತೃಷಿಗಳ ಹಂಗನ್ನ ಅಳಿದು ಸ್ಥಿರವಾದ ತಪಸ್ಸಿಗೆ ಕುಳಿತು ಆತ್ಮಾನಂದವನ್ನ ಹೊಂದುತ್ತಲೇ ಇಚ್ಛಾಮರಣಿಯಾಗಿ ಪಂಚಭೂತಾತ್ಮಕ ಕಾಯವಿದನ್ನ ವಿಸರ್ಜಿಸುವ ಅಪೇಕ್ಷೆ. ಇದು ಸಾಧನಾತ್ಮಕ ತಪಸ್ಸಲ್ಲ, ಸ್ವಾನಂದ ತಪಸ್ಸು. ಈಜನ್ನ ಕಲಿಯುವ ವ್ಯಕ್ತಿಯ ಭಯ ಕಾತುರಗಳಿಂದ ಕಲಿಯಲಾರಂಭಿಸುವನು. ಅದರಲ್ಲಿ ಬಲ್ಲಿದನಾದ ಬಳಿಕ ನೀರಿನಲ್ಲಿ ಅತ್ಯಂತ ನಿರ್ಭಯವಾಗಿ ಸಹಜವಾಗಿ ಕೈಕಾಲು ಬಡಿಯುತ್ತಾ ಆಡುತ್ತಾ ಆನಂದ ಹೊಂದುವನು. ಹಾಗೆಯೇ ನಿರಾತಂಕವಾಗಿ ನಿರ್ವಿಘ್ನವಾಗಿ ಲೋಕದ ಎಲ್ಲ ಚಟುವಟಿಕೆಗಳಿಂದ ದೂರವಿದ್ದು ಧ್ಯಾನ ಮಗ್ನಳಾಗುವಂತಹ ಅಭೀಪ್ಸೆ ಇದೆ. ಅತಿ ಮುಖ್ಯವಾದ ತಾತ್ವಿಕ ಕಾರಣವೆಂದರೆ ಬಹುದೇವೋಪಾಸನೆ, ಗುಡಿಗುಂಡಾರಗಳ ನಿರ್ಮಾಣವು ರಕ್ತಗತವಾಗಿ ಬೆರೆದಿರುವ ಜನರು ನಾವು. ಸಮಾಧಿ ಹೊಂದಿದ ಟಾವುಗಳ ಮೇಲೆ ಗುಡಿ ಕಟ್ಟಿ ಪೂಜಾರಿ ತತ್ವವನ್ನ ಮತ್ತೆ ಘೋಷಿಸದೇ ಇರರು. ಆದ್ದರಿಂದ ನನ್ನನ್ನ ಪ್ರೋತ್ಸಾಹಿಸಬಾರದೆಂದು ನಾನು ಗುಪ್ತವಾದ ದುರ್ಗಮವಾದ ಕಾನನ ಮಧ್ಯದಲ್ಲಿ ಜೀವಂತ ಸಮಾಧಿ ಹೋಗಲಿಚ್ಛಿಸಿರುವೆ. ಅಕ್ಕ ಮಹಾದೇವಿಯ ನಿರ್ಧಾರವನ್ನ ಕದಲಿಸುವುದು ತಮಗೆ ಆಗದ ಕೆಲಸವೆಂದು ಶರಣರು ಮನಗಂಡರು. ತಾಯಿ, ಇನ್ನೂ ಕೆಲ ದಿವಸಗಳ ಕಾಲವಾದರೂ ಇದ್ದು ಹೋಗುವ ಮನಸ್ಸು ಮಾಡುವೆ ಎಂದು ನಂಬುತ್ತೇವೆ. ಮಡಿವಾಳ ಮಾಚಿದೇವರು ಗದ್ಗದ ಕಂಠದಿಂದ ನುಡಿದರು. ಅಕ್ಕ ಮಹಾದೇವಿ ನಿರ್ಲಿಪ್ತ ನಗೆ ನಕ್ಕು ಹೇಳಿದಳು, ತಂದೆ, ಅಂತರಂಗದ ಸೆಳೆತ ಬಹಳವಾಗಿದೆ. ಸಮುದ್ರದ ಸನಿಹಕ್ಕೆ ಸಾರುವ ತರಂಗಿಣಿಯೋಪಾದಿಯಲ್ಲಿ ಮನಸ್ಸು ಸಮಾಗಮಕ್ಕೆ ಉತ್ಸುಕವಾಗಿದೆ. ಯಲವದ ಮರವಾಗಿ ಹತ್ತು ವರ್ಷಗಳ ಕಾಲ ಬಾಳುವುದಕ್ಕಿಂತಲೂ ಹತ್ತಿಯ ಗಿಡವಾಗಿ ಹತ್ತು ದಿನ ಬಾಳಿದರೆ ಸಾಲದೆ. ಆದುದರಿಂದ ನಾಳೆಯ ಮಂಗಳ ಮುಂಜಾವಿನಲ್ಲಿ ಹೊರಡುವ ನಿರ್ಧಾರ ಮಾಡಿರುವೆ. ತಾವು ಚಿಂತಿತರಾಗುವ ಪ್ರಮೇಯವಿಲ್ಲ. ನಿಮ್ಮ ಹರಕೆಯನ್ನ ನನ್ನ ಉಡಿಗೆ ತುಂಬಿರಿ. ಅನುಭವ ಮಂಟಪಕ್ಕೆ ನಿನ್ನ ಸಂದೇಶವೇನು ಅಕ್ಕ? ಶರಣ ಸಂಕುಲ ಆತುರದಿಂದ ನಿರೀಕ್ಷಿಸುತ್ತಿದೆ. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಶರಣ ಸಮೂಹದ ಮುಂದೆ ತನ್ನ ಒಂದು ಅಪೇಕ್ಷೆಯನ್ನ ಹೇಳ್ತಾಳೆ.
ಶರಣರಿಗೂ ಕೂಡ ಅಕ್ಕ ಮಹಾದೇವಿಯವರ ನಿರ್ಧಾರವನ್ನು ಕದಲಿಸಲು ಸಾಧ್ಯ ಇಲ್ಲ ಎನ್ನುವಂತಹ ಅರಿವಾಗುತ್ತೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಕ್ಕ ಮಹಾದೇವಿಯವರು ಶರಣ ಸಮೂಹವನ್ನು ಕುರಿತು ಯಾವ ಒಂದು ಮಾತನ್ನ ಹೇಳಿದರು, ಏನು ಸಂದೇಶವನ್ನು ತಿಳಿಸಿದರು ಎಂದು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.